ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಈ ವಿಡಿಯೋ ಲಿಂಕನ್ನು ನಿಮ್ಮ ಫ್ರೆಂಡ್ಸ್ಗಳಿಗೂ ಮತ್ತು ನಿಮ್ಮ ಶಾಲೆಯ ಗ್ರೂಪ್ಗಳಲ್ಲಿ ತಪ್ಪದೇ ಈ ವಿಡಿಯೋ ಲಿಂಕನ್ನು ಶೇರ್ ಮಾಡಿರಿ. ನಾವಿವತ್ತು ನೋಡ್ತಾ ಇದ್ದೀವಿ 8ನೇ ತರಗತಿಯ ವಿಜ್ಞಾನ ಅಧ್ಯಾಯ 12, ಕೆಲವು ನೈಸರ್ಗಿಕ ವಿದ್ಯಮಾನಗಳು. ಈ ಒಂದು ಅಧ್ಯಾಯದ ಎಲ್ಲ ಪ್ರಶ್ನೋತ್ತರಗಳನ್ನು ನೋಡೋಣ, ಅದು ಕೂಡ ನ್ಯೂ ಸಿಲೆಬಸ್ ಪ್ರಕಾರ. ನೀವು ಸೈನ್ಸ್ ನೋಟ್ಸ್ ಅಂತ ಬರ್ಕೊಳ್ಬಹುದು. ಅಭ್ಯಾಸಗಳು 1 ಮತ್ತು 2ನೇ ಪ್ರಶ್ನೆಗಳಿಗೆ ಸೂಕ್ತ ಆಯ್ಕೆಯನ್ನು ಸೂಚಿಸಿ ಅಂತ ಇದೆ. ಮೊದಲನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಘರ್ಷಣೆಯಿಂದ ಆವೇಶಗೊಳಿಸಲು ಸಾಧ್ಯವಿಲ್ಲದ ವಸ್ತು. ಎ ಪ್ಲಾಸ್ಟಿಕ್ ಅಳತೆ ಪಟ್ಟಿ, ಬಿ ತಾಮ್ರದ ಸರಳು, ಸಿ ಉಬ್ಬಿದ ಬಲೂನು, ಡಿ ಉಣ್ಣೆಯ ಬಟ್ಟೆ. ಯಾವುದು? ಬಿ ತಾಮ್ರದ ಸರಳು. ಅದೇ ರೀತಿ ಇನ್ನು ಎರಡನೇ ಪ್ರಶ್ನೆ, ಗಾಜಿನ ಕಡ್ಡಿಯನ್ನು ರೇಷ್ಮೆ ಬಟ್ಟೆಯ ತುಂಡಿಗೆ ಉಜ್ಜಿದಾಗ ಕಡ್ಡಿ. ಉತ್ತರ ಯಾವುದು? ಬಿ ಧನ ಆವೇಶಗೊಳಿಸುತ್ತದೆ ಮತ್ತು ಬಟ್ಟೆಯು ಋಣ ಆವೇಶಗಳಿಸುತ್ತದೆ. ಯಾವುದು? ಬಿ ಗಾಜಿನ ಕಡ್ಡಿಯನ್ನು ರೇಷ್ಮೆ ಬಟ್ಟೆಯ ತುಂಡಿಗೆ ಉಜ್ಜಿದಾಗ ಕಡ್ಡಿ ಧನ ಆವೇಶಗಳಿಸುತ್ತದೆ ಮತ್ತು ಬಟ್ಟೆಯು ಋಣ ಆವೇಶಗಳಿಸುತ್ತದೆ. ಆಯ್ತಲ್ವಾ? ಕಡ್ಡಿ ಯಾವುದು? ಧನ, ಮತ್ತೆ ಬಟ್ಟೆ ಯಾವುದು? ಋಣ. ಮೂರನೆಯ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳು ಸರಿಯಾಗಿದ್ದರೆ ಸ ಎಂದು, ತಪ್ಪಾಗಿದ್ದರೆ ತ ಎಂದು ಬರೆಯಿರಿ. ಅಂದ್ರೆ ಸರಿ ಇದ್ರೆ ಸ, ತಪ್ಪಿದ್ದರೆ ತ. ಎ ಸಜಾತಿಯ ಆವೇಶಗಳು ಆಕರ್ಷಿಸುತ್ತವೆ, ತಪ್ಪು. ಬಿ ಆವೇಶಪೂರಿತ ಗಾಜಿನ ಕಡ್ಡಿಯು ಆವೇಶಪೂರಿತ ಪ್ಲಾಸ್ಟಿಕ್ ಕೊಳವೆಯನ್ನು ಆಕರ್ಷಿಸುತ್ತದೆ, ಸರಿ, ಸ. ಸಿ ಮಿಂಚು ಬಂಧಕವು ಕಟ್ಟಡಗಳನ್ನು ಮಿಂಚಿನಿಂದ ರಕ್ಷಿಸುವುದಿಲ್ಲ, ತಪ್ಪು, ಅದು ರಕ್ಷಿಸುತ್ತದೆ. ಡಿ ಭೂಕಂಪಗಳನ್ನು ಮೊದಲೇ ಊಹಿಸಬಹುದು, ತಪ್ಪು. ಇನ್ನು ನಾಲ್ಕನೇ ಪ್ರಶ್ನೆ, ಚಳಿಗಾಲದಲ್ಲಿ ದೇಹದಿಂದ ಸ್ವೆಟರ್ ತೆಗೆಯುವಾಗ ಕೆಲವು ಬಾರಿ ಚಿಟಿ ಚಿಟಿ ಶಬ್ದ ಕೇಳುತ್ತದೆ, ವಿವರಿಸಿ. ಉತ್ತರ, ಸ್ವೆಟರ್ ಅನ್ನು ತೆಗೆಯುವಾಗ ಸ್ವೆಟರ್ ಮತ್ತು ದೇಹದ ನಡುವಿನ ಘರ್ಷಣೆಯಿಂದ ಉಣ್ಣೆಯು ಆವೇಶಭರಿತವಾಗುತ್ತದೆ. ಆದ್ದರಿಂದ ದೇಹದಿಂದ ಸ್ವೆಟರ್ ತೆಗೆಯುವಾಗ ಕೆಲವು ಬಾರಿ ಚಿಟಿ ಚಿಟಿ ಅಂತ ಶಬ್ದ ಕೇಳುತ್ತದೆ. ಆಯ್ತಲ್ವಾ? ಯಾಕಂದ್ರೆ ಅಲ್ಲಿ ಘರ್ಷಣೆ ಉಂಟಾಗುತ್ತದೆ. ಯಾವುದು? ಸ್ವೆಟರ್ ಮತ್ತೆ ದೇಹದ ನಡುವೆ. ಐದನೆಯ ಪ್ರಶ್ನೆ, ಆವೇಶಪೂರಿತ ವಸ್ತುವನ್ನು ನಾವು ನಮ್ಮ ಕೈಯಿಂದ ಸ್ಪರ್ಶಿಸಿದಾಗ ಆವೇಶ ತಟಸ್ಥಗೊಳ್ಳುತ್ತದೆ ಏಕೆ? ವಿವರಿಸಿ ಅಂತ ಇದೆ. ಆಯ್ತಾ? ಉತ್ತರ ನೋಡೋಣ. ಉತ್ತರ, ಆವೇಶಪೂರಿತ ವಸ್ತುವನ್ನು ನಾವು ನಮ್ಮ ಕೈನಿಂದ ಸ್ಪರ್ಶಿಸಿದಾಗ ಆ ಆವೇಶಗಳನ್ನು ನಮ್ಮ ದೇಹವು ಭೂಮಿಗೆ ವರ್ಗಾಯಿಸುತ್ತದೆ. ಇದರಿಂದಾಗಿ ಆ ವಸ್ತುವು ತನ್ನ ಆವೇಶವನ್ನು ಕಳೆದುಕೊಳ್ಳುತ್ತದೆ. ಈ ವಿದ್ಯಮಾನವನ್ನು ಭೂ ಸಂಪರ್ಕಗೊಳಿಸುವುದು ಎನ್ನುವರು.
ಆರನೆಯ ಪ್ರಶ್ನೆ, ವಿನಾಶಕಾರಿ ಭೂಕಂಪದ ತೀವ್ರತೆಯನ್ನು ಅಳೆಯುವ ಮಾಪನವನ್ನು ಹೆಸರಿಸಿ. ಈ ಅಳತೆ ಮಾಪನದಲ್ಲಿ ಭೂಕಂಪನದ ತೀವ್ರತೆಯು 3 ಆಗಿದೆ. ಭೂಕಂಪನ ಮಾಪಕವು ಇದನ್ನು ದಾಖಲಿಸುತ್ತದೆಯೇ? ಇದು ಹೆಚ್ಚು ಹಾನಿಯನ್ನು ಉಂಟು ಮಾಡುತ್ತದೆಯೇ ಅಂತ ಕೇಳಿದ್ದಾರೆ. ಉತ್ತರ, ರಿಕ್ಟರ್ ಮಾಪನದಲ್ಲಿ ಭೂಕಂಪನದ ವಿನಾಶಕಾರಿ ಶಕ್ತಿಯನ್ನು ಅಳೆಯುವರು. ಯಾವುದು? ಅದರ ಹೆಸರು ರಿಕ್ಟರ್ ಮಾಪನದಲ್ಲಿ. ಇದು 1ರಿಂದ 10ರವರೆಗೆ ಅಳತೆಯನ್ನು ಹೊಂದಿರುತ್ತದೆ. ಅಂದ್ರೆ 1ರಿಂದ ಕನಿಷ್ಠ 1 ಇರುತ್ತೆ, ಗರಿಷ್ಠ 10 ಇರುತ್ತೆ. ಭೂಕಂಪದ ಅಳತೆಯ ಮಾಪನದಲ್ಲಿ 3 ಆಗಿರುವ ಸಂದರ್ಭದಲ್ಲಿ ಭೂಕಂಪನ ಮಾಪಕವು ಇದನ್ನು ದಾಖಲಿಸುತ್ತದೆ. ಈ 3 ಇರುತ್ತಲ್ಲ, ಅದನ್ನ ಅದು ದಾಖಲಿಸುತ್ತದೆ. ರಿಕ್ಟರ್ ಮಾಪನದಲ್ಲಿ ಭೂಕಂಪನದ ಅಳತೆಯು 3 ಆಗಿದ್ದರೆ ಆ ಭೂಕಂಪನದು ಹೆಚ್ಚು ಹಾನಿಯನ್ನು ಉಂಟು ಮಾಡುವುದಿಲ್ಲ. ಆ ಭೂಕಂಪನ ಏನ್ ಮಾಡುತ್ತೆ? ಹೆಚ್ಚು ಹಾನಿ ಮಾಡುವುದಿಲ್ಲ. ಸಾಮಾನ್ಯವಾಗಿ ರಿಕ್ಟರ್ ಮಾಪನದಲ್ಲಿ ಭೂಕಂಪನದ ಅಳತೆಯು 5ಕ್ಕಿಂತ ಜಾಸ್ತಿ ಹೆಚ್ಚಿದ್ದರೆ ಅಥವಾ 5ಕ್ಕಿಂತ ಹೆಚ್ಚಿದ್ದರೆ ಅದು ಹೆಚ್ಚು ಹಾನಿಯನ್ನು ಉಂಟು ಮಾಡುತ್ತದೆ. ಅಂದ್ರೆ 3 ಇದೆ ಅಲ್ವಾ, ಅದು ಹೆಚ್ಚು ಹಾನಿ ಉಂಟು ಮಾಡುವುದಿಲ್ಲ. 5 ಅಥವಾ 5ಕ್ಕಿಂತ ಹೆಚ್ಚು ಇದ್ದರೆ ಅದು ಹೆಚ್ಚು ಹಾನಿಯನ್ನು ಉಂಟು ಮಾಡುತ್ತದೆ. ಏಳನೆಯ ಪ್ರಶ್ನೆ, ಮಿಂಚಿನಿಂದ ನಮ್ಮನ್ನು ರಕ್ಷಿಸಿಕೊಳ್ಳುವ 3 ಉಪಕ್ರಮಗಳನ್ನು ತಿಳಿಸಿರಿ ಅಂತ ಇದೆ. ಉತ್ತರ, ಮೊದಲನೆಯದು, ಮನೆಯಿಂದ ಹೊರಗೆ ಬರಬಾರದು. ಒಂದು ವೇಳೆ ವಾಹನಗಳಲ್ಲಿ ಚಲಿಸುತ್ತಿದ್ದರೆ ಮಿಂಚು ನಿಲ್ಲುವವರೆಗೂ ಅಲ್ಲಿಯೇ ನಿಲ್ಲಬೇಕು ಮತ್ತು ವಾಹನದ ಕಿಟಕಿಯ ಗಾಜುಗಳನ್ನು ಏರಿಸಬೇಕು. ಇದು ಮೊದಲನೆಯದು. ಎರಡನೆಯದು, ವಿದ್ಯುತ್ ತಂತಿಗಳು, ವಿದ್ಯುತ್ ಕಂಬಗಳು, ದೂರವಾಣಿ ತಂತಿ, ಲೋಹದ ಕೊಳವೆಗಳು ಮುಂತಾದವುಗಳನ್ನು ಮುಟ್ಟಬಾರದು. ಮೂರನೆಯದು, ವಿದ್ಯುತ್ ಉಪಕರಣಗಳಾದ ಗಣಕಯಂತ್ರ, ದೂರದರ್ಶನ ಮುಂತಾದವುಗಳನ್ನು ವಿದ್ಯುತ್ ಸಂಪರ್ಕದಿಂದ ಕಡಿತಗೊಳಿಸಬೇಕು. ಇನ್ನು ಎಂಟನೆಯ ಪ್ರಶ್ನೆ, ಎರಡು ಆವೇಶಪೂರಿತ ಬಲೂನ್ಗಳು ಪರಸ್ಪರ ವಿಕರ್ಷಿಸುತ್ತವೆ ಹಾಗೂ ಒಂದು ಆವೇಶಪೂರಿತ ಬಲೂನ್ ಮತ್ತು ಒಂದು ಆವೇಶ ತಟಸ್ಥ ಬಲೂನ್ ಅನ್ನು ಆಕರ್ಷಿಸುತ್ತದೆ ಏಕೆ? ವಿವರಿಸಿ. ಉತ್ತರ, ಆವೇಶಪೂರಿತ ಬಲೂನ್ಗಳ ಮೇಲಿರುವ ಆದೇಶಗಳ ಗುಣಲಕ್ಷಣಗಳು ಒಂದೇ ರೀತಿಯಾಗಿದ್ದು ಸಜಾತಿಯ ಆವೇಶಗಳು ಪರಸ್ಪರ ವಿಕರ್ಷಿಸುವುದರಿಂದ ಎರಡು ಆವೇಶಪೂರಿತ ಬಲೂನ್ಗಳು ಪರಸ್ಪರ ವಿಕರ್ಷಿಸುತ್ತವೆ. ಯಾಕಂದ್ರೆ ಅವುಗಳ ಗುಣಲಕ್ಷಣಗಳು ಸೇಮ್ ಇರುತ್ತೆ, ಆಯ್ತಾ? ಅದಕ್ಕೋಸ್ಕರ ಅವೇನಾಗುತ್ತೆ, ಸಜಾತಿಯ ಆವೇಶಗಳು ಆಗುತ್ತವೆ. ಅದಕ್ಕೋಸ್ಕರ ಅವೇನ್ ಮಾಡ್ತವೆ, ಪರಸ್ಪರ ವಿಕರ್ಷಿಸುವುದರಿಂದ ಎರಡು ಆವೇಶಪೂರಿತ ಬಲೂನ್ಗಳು ಪರಸ್ಪರ ವಿಕರ್ಷಿಸುತ್ತವೆ. ಒಂದು ಆವೇಶಪೂರಿತ ಬಲೂನನ್ನು ಮತ್ತೊಂದು ಆವೇಶ ತಟಸ್ಥ ಬಲೂನ್ ಹತ್ತಿರಕ್ಕೆ ತಂದಾಗ ಆವೇಶಪೂರಿತ ಬಲೂನ್ನಿಂದಾಗಿ ಆವೇಶ ತಟಸ್ಥ ಬಲೂನ್ ಮೇಲೆ ಆವೇಶಪೂರಿತವಾಗುತ್ತದೆ ಮತ್ತು ವಿರುದ್ಧವಾಗಿರುತ್ತದೆ. ವಿಜಾತಿಯ ಆದೇಶಗಳು ಪರಸ್ಪರ ಆಕರ್ಷಿಸುವುದರಿಂದ ಒಂದು ಆವೇಶಪೂರಿತ ಬಲೂನ್ ಮತ್ತೊಂದು ಆವೇಶ ತಟಸ್ಥ ಬಲೂನ್ ಅನ್ನು ಆಕರ್ಷಿಸುತ್ತದೆ. ಐತಲ್ವಾ? ಇದು ಆವೇಶಪೂರಿತ ಆಗ್ಬೇಕು ನೋಡಿ. ಇನ್ನು 9ನೇ ಪ್ರಶ್ನೆ, ಆವೇಶಪೂರಿತ ವಸ್ತುವನ್ನು ಪತ್ತೆ ಹಚ್ಚಲು ಉಪಯೋಗಿಸುವ ಉಪಕರಣವನ್ನು ಚಿತ್ರದ ಸಹಾಯದಿಂದ ವಿವರಿಸಿ ಅಂತ ಇದೆ. ಆಯ್ತಾ? ಸೊ ಇದು ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಒಂದು ಫ್ಲಾಸ್ಕ್ ಇದೆ, ಆಯ್ತಾ? ಅದಾದ್ಮೇಲೆ ಲೋಹದ ಬಿಲ್ಲೆ ಇದೆ. ಅದಾದ್ಮೇಲೆ ಆವೇಶಪೂರಿತ ವಸ್ತು ಇಲ್ಲಿ ಮೇಲ್ಗಡೆ ಕೈಯಲ್ಲಿ ಹಿಡ್ಕೊಂಡಿದ್ದಾರೆ. ಲೋಹದ ಸರಳನ್ನ ಒಂದು ತೂಗು ಬಿಟ್ಟಿದ್ದಾರೆ ಈ ತರ. ಅದಾದ್ಮೇಲೆ ಅಲ್ಯೂಮಿನಿಯಂ ಹಾಳೆಗಳು, ಎರಡು ಅಲ್ಯೂಮಿನಿಯಂ ಹಾಳೆಗಳನ್ನ ಈ ಒಂದು ಲೋಹದ ಸರಳಿಗೆ ತೂಗು ಹಾಕಿದ್ದಾರೆ. ಆಯ್ತಾ? ಸೊ ಇದು ಉಪಕರಣ. ಅದಾದ್ಮೇಲೆ ಇದು ಹೇಗೆ ವರ್ಕ್ ಮಾಡುತ್ತೆ ಅಂದ್ರೆ ನೋಡೋಣ. ಉತ್ತರ, ಈ ಉಪಕರಣವು ಒಂದು ಆವೇಶಪೂರಿತ ವಸ್ತು ಲೋಹದ ಸರಳನ್ನು ಹೊಂದಿದೆ. ಸರಳಿನ ಒಂದು ತುದಿಯಲ್ಲಿ ಅಲ್ಯೂಮಿನಿಯಂ ಎರಡು ಹಾಳೆಗಳನ್ನು, ಮತ್ತೊಂದು ತುದಿಯ ಮೇಲೆ ಲೋಹದ ಬಿಲ್ಲೆಯನ್ನು ಹೊಂದಿರುತ್ತದೆ. ಅಲ್ಯೂಮಿನಿಯಂನ ಹಾಳೆಗಳನ್ನು ಫ್ಲಾಸ್ಕ್ನ ಒಳಗಿರಿಸಿ ಅದು ಗಾಳಿಯ ಸಂಪರ್ಕಕ್ಕೆ ಬಾರದಂತೆ ಫ್ಲಾಸ್ಕ್ನ ಕಾರ್ಕ್ನಿಂದ ಮುಚ್ಚಲಾಗಿದೆ. ಅಂದ್ರೆ ಪ್ಲಾಸ್ಟಿಕ್ ಕಾರ್ಕ್ ಇರುತ್ತಲ್ಲ, ಅದರಿಂದ ಮುಚ್ಚಿರುತ್ತಾರೆ. ಯಾವುದೇ ಆವೇಶಪೂರಿತ ವಸ್ತುವಿನಿಂದ ಲೋಹದ ಬಿಲ್ಲೆಯನ್ನು ಸ್ಪರ್ಶಿಸಿದಾಗ ಅಲ್ಯೂಮಿನಿಯಂ ಹಾಳೆಗಳು ಪರಸ್ಪರ ದೂರ ಸರಿಯುತ್ತವೆ. ಯಾವುದು? ಆವೇಶಪೂರಿತ ವಸ್ತುವಿನಿಂದ ಲೋಹದ ಬಿಲ್ಲೆಯನ್ನು ಸ್ಪರ್ಶಿಸಿದಾಗ ಅಲ್ಯೂಮಿನಿಯಂ ಹಾಳೆಗಳು ದೂರ ಸರಿಯುತ್ತವೆ. ಕಾರಣ, ಆವೇಶಪೂರಿತ ವಸ್ತುವಿನಿಂದ ಕೆಲವು ಆವೇಶಗಳು ಲೋಹದ ಸರಳಿನ ಮೂಲಕ ಅಲ್ಯೂಮಿನಿಯಂ ಹಾಳೆಗೆ ವರ್ಗಾವಣೆಯಾಗುತ್ತದೆ. ಅಲ್ಯೂಮಿನಿಯಂ ಹಾಳೆಗಳು ವರ್ಗಾಯಿಸಲ್ಪಟ್ಟ ಆವೇಶಗಳು ಒಂದೇ ರೀತಿಯಾಗಿರುತ್ತದೆ. ಆದ್ದರಿಂದ ಹಾಳೆಗಳು ಪರಸ್ಪರ ವಿಕರ್ಷಿಸುತ್ತವೆ. ಒಂದು ವೇಳೆ ವಸ್ತುವು ಲೋಹದ ಬಿಲ್ಲೆಯನ್ನು ಸ್ಪರ್ಶಿಸಿದಾಗ ಅಲ್ಯೂಮಿನಿಯಂ ಹಾಳೆಗಳು ಪರಸ್ಪರ ವಿಕರ್ಷಿಸದಿದ್ದರೆ ಆ ವಸ್ತುವು ಆದೇಶವನ್ನು ಹೊಂದಿಲ್ಲ ಎಂದರ್ಥ. ಆಯ್ತಲ್ವಾ? ಸೊ ಇದು 9ನೇ ಪ್ರಶ್ನೆಯ ಉತ್ತರ. ಇನ್ನು 10ನೇ ಪ್ರಶ್ನೆ, ಭಾರತದಲ್ಲಿ ಸಾಮಾನ್ಯವಾಗಿ ಭೂಕಂಪ ಸಂಭವಿಸುವ 3 ರಾಜ್ಯಗಳನ್ನು ಪಟ್ಟಿ ಮಾಡಿ. ಉತ್ತರ, ಭಾರತದಲ್ಲಿ ಸಾಮಾನ್ಯವಾಗಿ ಭೂಕಂಪ ಸಂಭವಿಸುವ 3 ರಾಜ್ಯಗಳು ಜಮ್ಮು ಕಾಶ್ಮೀರ್, ಗುಜರಾತ್ ಮತ್ತು ಅಸ್ಸಾಂ. 11ನೇ ಪ್ರಶ್ನೆ, ಭೂಕಂಪ ಸಂಭವಿಸಿದ ಸಮಯದಲ್ಲಿ ನೀವು ಮನೆಯಿಂದ ಹೊರಗಿದ್ದೀರಿ ಎಂದರೆ ನಿಮ್ಮನ್ನು ರಕ್ಷಿಸಿಕೊಳ್ಳಲು ತೆಗೆದುಕೊಳ್ಳುವ ಮುನ್ನೆಚ್ಚರಿಕೆ ಕ್ರಮಗಳು ಯಾವುವು ತಿಳಿಸಿ. ಉತ್ತರ, ಭೂಕಂಪ ಸಂಭವಿಸಿದ ಸಮಯದಲ್ಲಿ ನಾವು ಮನೆಯಿಂದ ಹೊರಗಿದ್ದಾಗ ನಮ್ಮನ್ನು ರಕ್ಷಿಸಿಕೊಳ್ಳಲು ತೆಗೆದುಕೊಳ್ಳಬೇಕಾದ ಕೆಲವು ಮುನ್ನೆಚ್ಚರಿಕೆಗಳು: ಕಟ್ಟಡಗಳು, ಮರಗಳು ಮತ್ತು ಮೇಲಿನ ವಿದ್ಯುತ್ ತಂತಿಗಳಿಂದ ದೂರದಲ್ಲಿರುವ ಸೂಕ್ತ ಸ್ಥಳದಲ್ಲಿ ನೆಲದ ಮೇಲೆ ಕುಳಿತುಕೊಳ್ಳಬೇಕು. ಕಾರು ಅಥವಾ ಬಸ್ಸುನಲ್ಲಿದ್ದರೆ ಹೊರಬರಬಾರದು. ಚಾಲಕನಿಗೆ ಭೂಕಂಪ ವಲಯದಿಂದ ನಿಧಾನವಾಗಿ ದೂರ ಚಲಿಸಲು ತಿಳಿಸಬೇಕು. ಭೂಕಂಪನ ನಿಲ್ಲುವರೆಗೂ ಹೊರಬರಬಾರದು. ಅಂದ್ರೆ ಬಸ್ನಲ್ಲಿದ್ರೆ ಹೊರಗೆ ಬರಬಾರದು ಅಷ್ಟೇ.
12. ಹವಾಮಾನ ಇಲಾಖೆಯು ಕೆಲವು ದಿನಗಳಲ್ಲಿ ಗುಡುಗು ಸಹಿತ ಮಳೆ ಸಂಭವಿಸುತ್ತದೆ ಎಂದು ಊಹಿಸಿದೆ. ಆ ಸಂದರ್ಭದಲ್ಲಿ ನೀವು ಹೊರಹೋಗಬೇಕಾಗಿದೆ. ನೀವು ಛತ್ರಿಯನ್ನು ಕೊಂಡೊಯ್ಯುತ್ತೀರಾ? ವಿವರಿಸಿ. ಉತ್ತರ: ಇಲ್ಲ. ಆ ಸಂದರ್ಭದಲ್ಲಿ ನಾವು ಛತ್ರಿಯನ್ನು ಕೊಂಡೊಯ್ಯುವುದಿಲ್ಲ. ಏಕೆಂದರೆ ಗುಡುಗು ಸಹಿತ ಮಳೆ ಸಂಭವಿಸಿದಾಗ ಮೋಡಗಳಿಂದ ಬೆಳಕಿನೊಂದಿಗೆ ವಿದ್ಯುತ್ ಆದೇಶಗಳ ವಿಸರ್ಜನೆಯ ಛತ್ರಿಯಲ್ಲಿನ ಲೋಹದ ಸರಳನ್ನು ಪ್ರವೇಶಿಸಬಹುದು. ಇದರಿಂದ ಛತ್ರಿಯನ್ನು ಹಿಡಿದವರಿಗೆ ವಿದ್ಯುತ್ ಆಘಾತ ಸಂಭವಿಸಬಹುದು. ಅದಕ್ಕೋಸ್ಕರ ನಾವು ಛತ್ರಿ ತಗೊಂಡು ಹೋಗುವುದಿಲ್ಲ. ಯಾವಾಗ? ಗುಡುಗು ಸಹಿತ ಮಳೆ ಇದ್ದಾಗ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲ ಕ್ವಶನ್ಗಳು ಮುಗಿದಿವೆ. ಸೊ ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ School Tech Karnataka YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ತಪ್ಪದೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಮತ್ತು ನಿಮ್ಮ ಶಾಲೆ ಗ್ರೂಪ್ಗಳಲ್ಲಿ ಶೇರ್ ಮಾಡಿರಿ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Thanks for watching. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.